MUDA ಕೇಸಲ್ಲಿ ಸಿಬಿಐನಿಂದ ತಾತ್ಕಾಲಿಕವಾಗಿ ರಿಲೀಫ್ ಅನ್ನ ಪಡ್ಕೊಂಡಿದ್ದಾಯ್ತು ಹೈಕೋರ್ಟ್ನಿಂದ. ಈಗ ಇಡಿಯಿಂದ ಸಿಎಂ ಪತ್ನಿಗೆ ರಿಲೀಫ್ ಸಿಗುತ್ತಾ ಅನ್ನೋ ಪ್ರಶ್ನೆ. ಇನ್ನೊಂದ್ ಕಡೆ ಸಚಿವ ಭೈರತಿ ಸುರೇಶ್ಗೂ ಕೂಡ ನಿರಾಳತೆ ಸಿಗುತ್ತಾ ಇಡಿ ಇಂದ? ಇಡಿ ನೋಟಿಸ್ ಅನ್ನ ಕೊಟ್ಟಿತ್ತು ಇಬ್ರಿಗೂ ಕೂಡ. ಆದ್ರೆ ಈ ನೋಟಿಸ್ ಕೊಟ್ಟಿರೋದನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ನಲ್ಲಿ ಅರ್ಜಿಯನ್ನ ಇಬ್ರೂ ಹಾಕೊಂಡಿದ್ರು. ಇವತ್ತು ಧಾರವಾಡದ ಹೈಕೋರ್ಟ್ ಪೀಠದಲ್ಲಿ ಈ ಅರ್ಜಿ ವಿಚಾರಣೆಗೆ ಬರುತ್ತೆ. ಒಂದ್ ಕಡೆ ಪಾರ್ವತಿ ಅವರ ಅರ್ಜಿ, ಮತ್ತೊಂದ್ ಕಡೆ ಸಚಿವ ಬೈರತಿ ಸುರೇಶ್ ಅವರ ಅರ್ಜಿ ವಿಚಾರಣೆ ಇವತ್ತೇ ಧಾರವಾಡದ ಹೈಕೋರ್ಟ್ ಪೀಠ ಕೈಗೆತ್ತಿಕೊಳ್ಳುತ್ತೆ. ಮೊನ್ನೆ ನೋಡಿದ್ವಿ, ಮಹತ್ವದ ಆದೇಶವನ್ನ ಇದೇ ಪೀಠ ಕೊಟ್ಟಿತ್ತು ನ್ಯಾಯಮೂರ್ತಿಗಳಾಗಿರುವಂತ ನಾಗಪ್ರಸನ್ನ ಅವರ ಪೀಠದಿಂದ. ಈ ಮುಡಾ ಕೇಸನ್ನ ಸಿಬಿಐಗೆ ವಹಿಸುವಂತ ಅರ್ಜಿಯನ್ನ ರಿಜೆಕ್ಟ್ ಮಾಡಲಾಗಿತ್ತು. ಸೊ ಇದೀಗ ಇಡಿ ನೋಟಿಸ್ ಅನ್ನ ಪ್ರಶ್ನೆ ಮಾಡಿ ಸಿಎಂ ಪತ್ನಿ ಪಾರ್ವತಿ ಹಾಗೇನೆ ಸಚಿವ ಬೈರತಿ ಸುರೇಶ್ ಹೈಕೋರ್ಟ್ ಕದವನ್ನ ತಟ್ಟಿದ್ರು. ಸೊ ಈ ನಿಟ್ಟಿನಲ್ಲಿ ಇವತ್ತು ವಿಚಾರಣೆಗೆ ಬಂದಂತ ಸಂದರ್ಭದಲ್ಲಿ ಯಾವೆಲ್ಲ ಅಂಶಗಳಲ್ಲಿ ಪ್ರಸ್ತಾಪ ಆಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ. ಒಂದ್ ಕಡೆ ಲೋಕಾಯುಕ್ತ ತನಿಖೆ ಮುಂದುವರೆದಿದೆ ಈ ಪ್ರಕರಣದಲ್ಲಿ, ಮತ್ತೊಂದ್ ಕಡೆ ಇಡಿ ಕೂಡ ತನಿಖೆಯನ್ನ ಮಾಡ್ತಾ ಇದೆ. ಇಲ್ಲಿ ಆರೋಪಿಗಳು ಅಂತ ಯಾರ್ದೆಲ್ಲ ಹೆಸರನ್ನ ಗುರುತಿಸಲಾಗಿದೆ ಅವರಿಗೆಲ್ಲ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಕರೆಸ್ತಾ ಇದೆ ಇಡಿ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶಿವರಾಮ ಸುಂಡಿ. ಶಿವರಾಮ ಸುಂಡಿ, ಮೊನ್ನೆ ಮಹತ್ವದ ಆದೇಶ ಇದೇ ಪೀಠ ಧಾರವಾಡದ ಹೈಕೋರ್ಟ್ ಪೀಠ ಕೊಟ್ಟಿದ್ ನೋಡಿದ್ವಿ. ಈ ಮುಡಾ ಕೇಸಲ್ಲೇ ಸಿಬಿಐ ತನಿಖೆಯ ಅಗತ್ಯತೆ ಕಂಡು ಬರ್ತಾ ಇಲ್ಲ, ಲೋಕಾಯುಕ್ತ ತನಿಖೆ ಕಂಟಿನ್ಯೂ ಆಗ್ಲಿ ಅಂತ ಹೇಳಿ ಈಗ ಇಡಿ ನೋಟಿಸ್ ಅನ್ನ ಪ್ರಶ್ನೆ ಮಾಡಿ ಅರ್ಜಿಯನ್ನ ಹಾಕೊಂಡಿದ್ರು. ಎಷ್ಟೊತ್ತಿಗೆ ಈ ಪೀಠ ಇವತ್ತು ಅರ್ಜಿ ವಿಚಾರಣೆಯನ್ನ ಕೈಗೆತ್ತಿಕೊಳ್ತಾ ಇದೆ?
ಆ ಶರ್ಮಿತಾ, ಇವತ್ತೇನು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಈ ಒಂದು ಅರ್ಜಿ ವಿಚಾರಣೆಗೆ ಬರುವಂತ ಸಾಧ್ಯತೆಗಳಿದ್ದಾವೆ. ಏನು ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠದ ಎದುರೇ ಈ ಒಂದು ಅರ್ಜಿ ವಿಚಾರಣೆಗೆ ಬರುತ್ತೆ. ಈಗಾಗಲೇ ಏನು ಇಡೀ ಎರಡು ನೋಟಿಸ್ಗಳನ್ನ ಕೊಟ್ಟಿದೆ. ಆ ಎರಡು ನೋಟಿಸ್ಗಳನ್ನ ಪ್ರಶ್ನೆ ಮಾಡಿ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರು ಅರ್ಜಿ ಏನು ಕ್ವಾಶ್ ಮಾಡಲಿಕ್ಕೆ ಒಂದು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಮತ್ತೊಂದು ಕಡೆ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರಿಗೂ ಸಹ ಈಗ ಇಡಿ ನೋಟಿಸ್ ಕೊಟ್ಟಿದೆ. ಅವರು ಸಹ ಏನಂದ್ರೆ ಈ ಒಂದು ಅರ್ಜಿ ಏನು ಇಡಿ ನೋಟಿಸ್ ಪ್ರಶ್ನೆ ಮಾಡಿ ಅವರು ಸಹ ಅರ್ಜಿ ಮಾಡ ಸಲ್ಲಿಸಿದ್ದಾರೆ. ಅಂದ್ರೆ ಈ ಎರಡೂ ಅರ್ಜಿಗಳು ಸಹ ಇವತ್ತು ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠದ ಎದುರು ಬರುತ್ತೆ. ಇವತ್ತು ಏನು ಅರ್ಜಿ ಅಂಗೀಕೃತ ಆಯ್ತಂದ್ರೆ ಮುಂದೆ ವಾದ ಪ್ರತಿವಾದ ನಡೆಯುತ್ತೆ, ನಂತರ ತೀರ್ಪು ಪ್ರಕಟಗೊಳ್ಳುತ್ತೆ. ಆದ್ರೆ ಇದು ಒಂದು ಸಿದ್ದರಾಮಯ್ಯ ಕುಟುಂಬಕ್ಕೆ ಮತ್ತೊಂದು ಮಹತ್ವದ ದಿನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೊನ್ನೆ ಅಷ್ಟೇ ಏನಂದ್ರೆ ಆ ಒಂದು ಏನು ಈ ಸಿ ಬಿ ಐ ತನಿಖೆಗೆ ಕೋರಿ ಏನು ಅರ್ಜಿ ಸಲ್ಲಿಸಿದ್ರು, ಅಲ್ಲಿ ಬಿಗ್ ರಿಲೀಫ್ ಸಿಕ್ಕಿತ್ತು ಸಿದ್ದರಾಮಯ್ಯ ಅವರಿಗೆ. ಈಗ ಅವರ ಪತ್ನಿ ಪಾರ್ವತಿ ಅವರು ಏನಂದ್ರೆ ಇವತ್ತು ಏನು ಇಡೀ ನೋಟಿಸ್ಗಳನ್ನ ಕೊಟ್ಟಿದೆ, ಅದನ್ನ ಪ್ರಶ್ನೆ ಮಾಡಿ ಒಂದು ಹೈಕೋರ್ಟ್ ಮೊರೆ ಹೋಗಿದ್ದಾರೆ. ಅವ್ರಿಗೇನು ಬಿಗ್ ರಿಲೀಫ್ ಸಿಗುತ್ತಾ ಅಥವಾ ಸಂಕಷ್ಟ ಎದುರಾಗುತ್ತಾ ಅನ್ನೋದು ನ್ಯಾಯಮೂರ್ತಿ ಏನು ತೀರ್ಪಿನ ನಂತರ ಗೊತ್ತಾಗುತ್ತೆ. ಒಟ್ಟಾರೆ ಒಂದು ಪಾರ್ವತಿ ಮತ್ತು ಏನು ಭೈರತಿ ಸುರೇಶ್ ಇಬ್ಬರ ಒಂದು ಅರ್ಜಿ ಇವತ್ತು ಆ ಒಂದು ಏನು ಹೈಕೋರ್ಟ್ ಪೀಠದ ಪೀಠದ ಎದುರು ಬರುತ್ತೆ. Sharmita.
Fine, thank you Shivarama Sundi ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.